ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ, ಶುಭೋದಯ, ಶುಭ ಭಾನುವಾರ. ಭಾನುವಾರ ಹುಣ್ಣಿಮೆ ದಿನ ನಾವು ಉತ್ನಳ್ಳಿಗೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡಿಕೊಂಡು ಇವತ್ತು ಮಕ್ಳು ಕೂಡ ರಜಾ ಇದೆ. ಸೊ ಹಾಗಾಗಿ ಎಲ್ಲರೂ ಬೇಗ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊ ನೋಡೋಣ, ದೇವಸ್ಥಾನದಲ್ಲಿ ರಶ್ ಇರುತ್ತಾ ಏನೋ ಗೊತ್ತಿಲ್ಲ, ಹುಣ್ಣಿಮೆ ಎಲ್ಲ ಸ್ವಲ್ಪ ರಶ್ ಇರಬಹುದು. ನಾವು ನಿಂಬೆಹಣ್ಣು ದೀಪ ಹಚ್ಚೋಣ ಅಂತೇಳಿ ಪ್ಲಾನ್ ಮಾಡಿ ಬರೋದು. ಸೊ ಹೊರಟಿದೀವಿ. ಎಲ್ಲರಿಗೂ ಶುಭವಾಗಲಿ. ಹಾಯ್, ನಾವು ನೋಡಿ ಎಲ್ಲ ರೆಡಿಯಾಗಿ, ಅಲ್ಲಿ ನೋಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದಾರೆ ಅವರಿಬ್ರು. ಮ್ಯಾಚಿಂಗ್ ಮ್ಯಾಚಿಂಗ್ ಮಾತಾಡ್ಕೊಂಡಿದ್ರ ಇಬ್ರು? ಪ್ರೀ ಪ್ಲಾನ್ಡಾ?
ಹಾಕೊಂಬಂದಿರೋದು.
ನಿಜವಾಗ್ಲು ನಿಜವಾಗ್ಲು?
ಹೌದು.
ನಂಬಕ್ಕಾಗಲ್ಲ ಅವ್ರನ್ನ. ಫಸ್ಟ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ರಾತ್ರಿ ರಾತ್ರಿನೇ ಕಾನ್ವರ್ಸೇಷನ್ ಮಾಡ್ಕೊಂಡು ಸೇಮ್ ಹಾಕೊಂಡಿದ್ದಾರೆ. ಸೊ ನಾವಿಬ್ರು ನೋಡಿ, ನಮ್ದು ನ್ಯಾಚುರಲ್ ಏನೋ, ನಿಮ್ದೆಲ್ಲ ಅನ್ಎಕ್ಸ್ಪೆಕ್ಟೆಡ್. ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಸುಳ್ಳು ಇವ್ರು ಹೇಳ್ತಾ ಇರೋದು. ಮಾತಾಡ್ಕೊಂಡಿದ್ದಾರೆ. ಸೊ ನಾವು ಮಾತಾಡ್ಕೊಂಡಿಲ್ಲ, ಹಾಗಾಗಿ ನಮ್ದು ಮಿಸ್ ಮ್ಯಾಚ್. ಈ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲ್ತ್ಬಿಟ್ರು ಗಾಡಿ ಓಡಿಸೋದು. ನಾನು ವೇಸ್ಟ್ ಫೆಲೋ. DL ಎಲ್ಲ ಮಾಡಿಸ್ಕೊಂಡು ಟಚ್ ಬಿಟ್ಟೋದ್ರೆ ಕಾರ್ ಓಡ್ಸೋದು ತುಂಬಾ ಕಷ್ಟ. ಯಾರಾದ್ರೂ ಡ್ರೈವಿಂಗ್ ಕಲಿತಿದ್ರೆ ಫೋರ್ ವೀಲರು, ದಯವಿಟ್ಟು ಟಚ್ ಬಿಟ್ಕೊಬಿಡಿ. ಆಮೇಲೆ ನಂತರ ಕಾರ್ ಓಡ್ಸಲ್ಲ, DL ಒಂದಿರುತ್ತೆ ಅಷ್ಟೇ ಖುಷಿ ಪಡಕ್ಕೆ. ಅಮ್ಮ?
ಛತ್ರಿ.
ಬೇಕಾ ಛತ್ರಿ ನಿನ್ಗೆ? ಮಳೆ ನಿಂತೋಗ್ಬಿಟ್ಟಿದ್ಯಲ್ಲೋ, ಛತ್ರಿ ಏನಕ್ಕೋ? ವೀರು, ಇಲ್ಲಿ ನೋಡೋ ವೀರು, ಹಾಯ್ ಹೇಳು.
ವಾ.
Hi hi hi. ಎಲ್ಲೋಗ್ತಿದ್ದೀವಿ ಮಗ್ನೆ ನಾವು?
ದೇವಸ್ಥಾನ.
ಯಾವ ದೇವಸ್ಥಾನಕ್ಕಮ್ಮ?
ಗೊತ್ತಿಲ್ಲ.
ಗೊತ್ತಿಲ್ಲ? ಉತ್ನಳ್ಳಿ ಮಾರಮ್ಮ ಅಂತ ಹೇಳು ಮಗರ. ಭಾನುವಾರ ಹೋಗ್ತಿರೋದು ಖುಷಿ ಆಗ್ತಿದ್ಯಾ ನಿನ್ಗೆ? ಅಪ್ಪನಿ, ಖುಷಿ ಆಗ್ತಿದ್ಯಾ?
ಛತ್ರಿ ತಗೊಳ್ಳಿ.
ಇಲ್ಲ ಇಲ್ಲ, ನಾನು ಕೊಡಲ್ಲ. ಫ್ರೆಂಡ್ಸ್, ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಸೊ ಎಲ್ಲಾರು
ನೀವೇನೇನೋ ಇಟ್ಟಿದ್ರೆ ತಗೊಬರ್ಬೇಕಾ?
ಎಲ್ಲಿ ಇನ್ನೊಂದು ಮೇಡಮ್? ಓ ಸರ್, ಪ್ರೀತಾ.
ಅಲ್ಲೇ ಅಲ್ಲ.
ಓ, ಇನ್ನೊಂದು ಮೇಡಮ್ ಹಿಡಿತಿದ್ದಾರೆ.
ಅಮ್ಮ, ತಗೊಳ್ಳಿ.
ತಗೋಬೇಕಲ್ಲ ಬುಟ್ಟಿಗಳ
ಅಯ್ಯೋ, ಅದು ಬೇಡ, ಅದು ಬೇಡ, ಅದು ಆಮೇಲೆ ಬಾ.
ಕಂದ. ಏನು
ಇದು ಕವರಲ್ಲಿ ಎಲ್ಲ ಇಟ್ಟಿದ್ದೀರಲ್ಲ.
ಹೂಗಳು.
ಬಿರು ಬಿಡು ಬಿರು ಬಿಡು ಬಿರು.
ನಮ್ಮ ಮೇನ್ ಕ್ಯಾಪ್ಟನ್ ಬಂದ್ರು. ಕ್ಯಾಪ್ಟನ್ ನಮ್ಮನ್ನೆಲ್ಲ ಕರ್ಕೊಂಡ್ ಬರ್ತಿದಾರಲ್ಲ, ಸೊ ಕ್ಯಾಪ್ಟನ್.
Together you cannot see.
Friends, ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ತುಂಬಾ ರಶ್ ಇತ್ತು, ಆದ್ರೆ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ದೀಪ ಎಲ್ಲ ಚೆನ್ನಾಗಿ ಹಚ್ಚಿದ್ವಿ. <laughs> ಖುಷಿ ಆಯ್ತಾ ದೇವ್ರ ದರ್ಶನ ಮಾಡಿದ್ದು? ಟಿಫನ್ ಮಾಡ್ಬೇಕು. ನೋಡೋಣ, ಜಾಗ ನೋಡ್ತಾ ಇದೀವಿ. ಯಾವ್ದಾದ್ರು ಒಂದು ಪ್ಲೇಸ್ಗೆ ಹೋಗ್ಬಿಟ್ಟು ಟಿಫನ್ ಮಾಡ್ಬೇಕು. ಪ್ಲೇಸಿಗೆ ಬಂದ್ವಿ ತಿಂಡಿ ತಿನ್ನೋಣ ಅಂತ ಹೇಳಿ.
ಇವಾಗ ಎತ್ಕೋತಾ ಇದ್ದಾನೆ ನನ್ನ ಮಗ. ತಿಂಡಿ ನಾವೇ ಮನೆಯಿಂದ ಮಾಡ್ಕೊಂಡು ತಗೊಂಬಂದಿದ್ವಿ, ಇವಾಗ ತಿನ್ಬೇಕು. ಇನ್ನೂ ವರ್ಕ್ ನಡೀತಾ ಇದೆ, ಸೊ ಅದಕ್ಕೆ ಇಲ್ಲೇ ತಿನ್ನೋಣ ಅಂದ್ಬಿಟ್ಟು ಕಾರ್ ಒಳಗಡೆನೆ. ಫಾಸ್ಟ್ ಎಷ್ಟು ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿದ್ಯಾ? 12 ಓ ಕ್ಲಾಕ್ಗೆ ನಮ್ಗೆ
ಸಾವಿರ ಮುಂದೆ ಇಡು.
ಆಗ್ತಾ ಇದೆ.
ಮೂರನ್ನ ತಿನ್ಬೇಕು.
ಸಾಕು, ತಗೋ ಪಾಪು.
ಆಮೇಲೆ ಹಾಕತ್ತೀನಿ, ಜಾಗ ಇಲ್ಲ.
ಒಂಚೂರು ಹಾಕೊಳ್ರಪ್ಪ ಪ್ಲೇಟ್ಗೆ,
ಜಾಗ ಇಲ್ವಲ್ಲ ಆಂಟಿ ಇಲ್ಲಿ.
ಜಾಗ ಮಾಡ್ಕೋಬೇಕು. ತಗೋ ಚುಪ್ಪ, ಹತ್ರ ಇಡಿ ಸ್ವಲ್ಪ. ಓ, ನಮ್ ಚುಪ್ಪಿ ಎಷ್ಟು ಚೆನ್ನಾಗಿ ಹಾಕೊಂಡ್ಬಿಟ್ಟಿದ್ದಾಳೆ ಜಾಸ್ತಿ ಜಾಸ್ತಿ. ಅಲ್ಲಿ ನೋಡೆ ಚುಪ್ಪಿನ. ಒಂಚೂರು ಕಡಿಮೆ ಹಾಕೋ ಚುಪ್ಪ.
ಮತ್ತೆ ಹಾ ಹಾ.
ಛತ್ರಿ ಯಾಕೆ ತಂದಿದ್ರಿ?
ಸಾಕು ಆಂಟಿ.
ಹಾಕೊಂಡಿಲ್ಲ.
ಬಾಯ್ ಬಂದ್ರು ಅಂತ.
ಏ ಚುಪ್ಪಿ, ಇನ್ ಸ್ವಲ್ಪ ಹಾಕು. ಚಿನ್ನ ಜೀರಾ ರೈಸ್ ಕೊಡಪ್ಪ ನಿಂಗೆ.
ಅಮ್ಮ, ಒಂದ್ ನಿಮಿಷ.
ಇದು ಸಿಹಿ ತಿಂಡಿ, ಖಾರ ತಿಂಡಿ ಎಲ್ಲ.
ಅಲ್ಲಿದೆ.
ಇಲ್ಲಿ ಇಲ್ಲಿ ಬೇಕಾ ಸಾರಿ.
ನೀನ್ ಹಾಕ್ಲೆ.
ನೀನು
ಜೋರ ಕೇಳಿದ್ರು ಹೆಂಗ್ರೋ ಇದು?
ಪ್ರೆಸ್ ಮಾಡಿ. ಪೈಪೆ ಕೊಡಿ.
ಬೇಡ ಬೇಡ, ಅವ್ನು ಎಂಜಿನ್ ಮಾಡ್ತಾನೆ.
ನಾನು ಎಂಜಾಯ್ ಮಾಡಿದೆ.
ಅಲ್ಲಿ
ಇದಾ?
ಇಲ್ಲಿ ಬ್ಯಾಗ್.
ಇದು ಬ್ಲ್ಯಾಕ್ ಬ್ಯಾಗ್ ತಾನೆ?
ನೆಕ್ಸ್ಟ್ ದಾರ ಕರ್ಕೋಗಿ.
ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಪ್ಪ? ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು?
ಹಾ, ಬ್ಲ್ಯಾಕ್ ಬ್ಯಾಗ್ ಅಲ್ಲ.
ಬ್ಲ್ಯಾಂಕ್ ಅಲ್ಲಮ್ಮ, ಬ್ಯಾಗಲ್ಲಿದೆ ನೋಡೋದು ಅಲ್ದೆ ಪೂಜೆ ಸಮಯ
ನೆಕ್ಸ್ಟ್
ತಗೋ.
ಹಾ ಮಾಡೋದಕ್ಕೆ.
ನೆಕ್ಸ್ಟ್ ಇಲ್ಲಿ ಬಂದ್ರೆ
ಆ ವೀರು.
ಫಾಲ್ಸ್ ಫೀಸ್.
ವೀರು ವೀರು. ವೀರು.
ಇವ್ರ ಹತ್ರ ಬಜ್ಜಿ ಬೋಂಡ ಹೆಂಗ್ ಬಿದ್ದ?
ಇರಪ್ಪ ಇರಪ್ಪ.
ಎಲ್ಲಿಗೆ?
ಮಮ್ಮ, falls.
ಅವ್ರಮ್ಮ ಸ್ಪೆಷಲ್ ಬಜ್ಜಿ ಬೋಂಡ ಕೊಟ್ರು.
ತಿಂದು ಹೊಟ್ಟೆನೂ ತುಂಬಿತು. ಈಗ ಮನೆ ಕಡೆ ಹೊರಡ್ತಾ ಇದೀವಿ. ನಮ್ಮ ಭಾನುವಾರದ ಹುಣ್ಣಿಮೆ ಪೂಜೆ ಮತ್ತೆ ನಮ್ಮ ಭಾನುವಾರ ಈ ದಿನ ಹೀಗಿತ್ತು. ಸೊ ಫೈನಲಿ ಎಲ್ಲ ಮುಗೀತು. Bye bye, thank you for watching my video. Say thank you baby.
Thank you.
Guys, bye bye, thank you.
Bye guys.
ಯಪ್ಪ, ನೀನ್ ಅಲ್ಲಿ ಮುಚ್ಚು ಫಸ್ಟ್.
Bye.